ಹೇಗಿದ್ದೀರಿ ಸರ್?
ಸೂಪರ್, ಎಕ್ದಮ್ ಸೂಪರ್ ಸರ್.
ಮೊದಲನೇದಾಗಿ ನಾರಾಯಣ ಸ್ವಾಮಿಯವರ ಮಗ ಜಗದೀಶ್ ಅವರನ್ನು ಪರಿಚಯವನ್ನು ಮಾಡಿಕೊಡ್ಬೋದಾ ಅಂತ.
ಏನಿಲ್ಲ, ನಾವೆಲ್ಲ ಸಾಮಾನ್ಯ ಕೊಡಿಗೇಹಳ್ಳಿ ರೈತರ ಮಕ್ಕಳು. 11/4/1977ರಲ್ಲಿ ನನ್ನ ಜನನ ಆಗುತ್ತೆ. ನಮ್ಮ 76ರಲ್ಲಿ ನಮ್ಮ ತಂದೆ ತಾಯಿ ಮದುವೆ ಆಗುತ್ತೆ. ನನ್ನ ತಂದೆ ಹೆಸರು ನಾರಾಯಣ ಸ್ವಾಮಿ ಅಂತ, ಅವ್ರ ತಂದೆ ಹೆಸರು ದೊಡ್ಡಭೈರಪ್ಪ ಅಂತ, ಅವ್ರ ತಂದೆ ಹೆಸರು ಹನುಮಂತರಾಯಪ್ಪ ಅಂತ, ಅವ್ರ ತಂದೆ ಹೆಸರು ಚಿಕ್ಕಭೈರಪ್ಪ ಅಂತ. ಒಂದಷ್ಟು 7-8 ತಲೆಮಾರುಗಳನ್ನು ಕನೆಕ್ಟ್ ಆಗಿದೆ. ಸೊ ಒಂದು ದಿನಲ್ಲಿ ಇದು ಕೊಡಿಗೆಹಳ್ಳಿ ಅನ್ನೋದು ಮುಂಚೆ ವಿರೂಪಾಕ್ಷಪುರ ಅಂತ ಇತ್ತು 1000 ವರ್ಷಗಳ ಹಿಂದೆ. ಯಾಕೆ ಅಂತಂದರೆ ಕೃಷ್ಣ ದೇವರಾಯರ ಒಂದು ಸಂಪರ್ಕದಿಂದ ಇದ್ದು ಇವತ್ತು ಕೂಡ ಆಂಜನೇಯ ದೇವಸ್ಥಾನದಲ್ಲಿ ನಮ್ಮ ಶಿಲಾ ಅದೇ I think ಲಿಪಿಗಳಿದೆ. ಬೇಸಿಕಲಿ we are ಈ Kodigehalli is connected to Shrikrishna Devaraya. ತದನಂತರ ಒಡೆಯಾರ್ಗೆ ಟ್ರಾನ್ಸ್ಫಾರ್ಮೇಷನ್ ಆದಮೇಲೆ ವಿಜಯನಗರದಿಂದ ಒಡೆಯಾರ ಕೆಳಗಡೆ ಪಾಳ್ಯಗಾರರಾಗಿ ಕೆಂಪೇಗೌಡರು ಕರ್ನಾಟಕವನ್ನು ಬೆಂಗಳೂರನ್ನು ಒಂದು 3 ತಲೆಮಾರುಗಳು ಆಳ್ತಾರೆ. ಸೊ ಅದರಲ್ಲಿ ಒಂದು ತಲೆಮಾರಿನಲ್ಲಿ ಈ ಒಂದು ಕೊಡಿಗೆಹಳ್ಳಿ ಯಲಹಂಕ ನಾಡಪ್ರಭುಗಳು ಅಂತ ಹೇಳಿದ್ರೆ ಕೊಡಿಗೆಹಳ್ಳಿನ ಅವ್ರ ತಾಯಿ ಊರು ಮತ್ತು ತಂದೆ ಊರು. ಕೊಡಿಗೆಹಳ್ಳಿ ಅನ್ನೋದು ತುಂಬ ಐತಿಹಾಸಿಕವಾದಂಥ ಹಿನ್ನೆಲೆ ಉಳ್ಳಂಥ ಊರು. ಸೊ ಡೆವಲಪ್ಮೆಂಟ್ ಆದಮೇಲೆ ಸಾಕನಾರ್ ಇಕ್ಕನಾರ್ ಅಂತ ಹೇಳ್ತೀವಿ, ಅದು ಬಿಟ್ಟರೆ ಕೊಡಿಗೆಹಳ್ಳಿ ತಂದೆ ಆದಂಥ ಇತಿಹಾಸ ಇದೆ. Kodigehalli is known as Virupakshapura 1000 years before ಈ ಕೊಡಿಗೆಹಳ್ಳಿ ಅಂತ ಇದೆ. ಇದೇ ಕೊಡಿಗೆಹಳ್ಳಿಯಲ್ಲಿ ನಮ್ಮ ಜನನ ಆಯಿತು. ನಮ್ಮ ತಂದೆ ಒಬ್ಬ ಸ್ಟೇಟ್ ಬ್ಯಾಂಕ್ ಎಂಪ್ಲಾಯಿ, ಬಟ್ ಆದರೆ ರೈತರ ಕುಟುಂಬ ನಮ್ಮದು. ತಾಯಿ ಹೌಸ್ ವೈಫು. ತಾಯಿಯವರ ತಂದೆ ಕಂಟೋನ್ಮೆಂಟಲ್ಲಿ ತುಂಬ ದೊಡ್ಡ ಕಾಂಟ್ರಾಕ್ಟರ್, ತುಂಬ ದೊಡ್ಡ ಶ್ರೀಮಂತರ ಫ್ಯಾಮಿಲಿ ನಮ್ಮ ತಾಯಿಯವ್ರದ್ದು. ಆಗಿನ ಕಾಲದಲ್ಲಿ ದೊಡ್ಡ ಕಾಂಟ್ರಾಕ್ಟರು ನಮ್ಮ ತಾತ, ನಮ್ಮ ತಾಯಿಯವರ ತಂದೆ.
ಶ್ರೀಮಂತ ಕುಟುಂಬದಲ್ಲೇ ಬಂದಿರ್ತಾರೆ.
ನಮ್ಮ ತಾಯಿನೂ ಕೂಡ ಶ್ರೀಮಂತದಿಂದ ಬಂದವರು, ತಂದೆನೂ ಕೂಡ ಜಮೀನ್ದಾರಿ ಕುಟುಂಬದಿಂದ ಬಂದವರು. ನಮ್ಮ ಸಂಸ್ಕಾರವನ್ನು ಬೆಳೆಸಿದ್ದಾರೆ. ಸಿಂಪಲ್ ಆಗಿ ಲಿವಿಂಗ್ ಅನ್ನೋದು ನಮ್ಮ.
ಬಿಗ್ ಬಾಸ್ಗೆ ಹೋದ್ಮೇಲೆ ನಿಮ್ಮನ್ನು ಕರ್ನಾಟಕದ ಕ್ರಶ್ ಅಂತಲೂ ಕೂಡ ಕರೀತಾರೆ. ವಕೀಲರಾಗಿ ನಿಮ್ಮ ಪರಿಚಯವನ್ನು ಮಾಡಿಕೊಡೋದಾದರೆ?
ಸರ್, ವಕೀಲ ರೀತಿ ನಾನು ಓದಿದ್ದು, ವಕೀಲರು ಓದಿದ್ದು 2010ರವರೆಗೂ ನಾನು ಕಾಂಟ್ರಾಕ್ಟರ್ ಆಗಿದ್ದೆ. ತದನಂತರ ನಮ್ಮ ಜಮೀನುಗಳನ್ನು ಉಳಿಸ್ಕೊಳ್ಬೇಕಾದ್ರೆ ಕಾನೂನನ್ನು ಓದ್ತಾ ಹೋದೆ. ಕಾನೂನು ಓದಿದಾಗ ನನ್ನ ಸ್ನೇಹಿತೆ ಒಬ್ಬಳು ಡಾಕ್ಟರ್ ದೀಪಾ ಅಂತ ಇದ್ಲು. ಆಕೆ ಹೇಳಿದ್ಲು, ನೀನೇನಾಗಬೇಕು ಅಂತ. ನಾನು ಹೇಳಿದೆ, ನೀವೆಲ್ಲ ಡಾಕ್ಟರ್ ಆಗಿ ಹೋದ್ರಿ, ಎಲ್ಲರೂ ಇಂಜಿನಿಯರ್ಸ್ ಆಗಿದ್ದೀರಾ, ನಾನೊಬ್ಬ ಸಾಮಾನ್ಯ ಮನುಷ್ಯನಾಗಿ ಉಳಿದ್ಬಿಟ್ಟೆ ಅಂದಿದ್ದಕ್ಕೆ ಡಾಕ್ಟರ್ ದೀಪಾ ಅಂತ 2009ರಲ್ಲಿ ನೀನು ಏನಾಗಬೇಕು ಅಂತ, ನಾನು CM ಆಗಬೇಕು ಅಂತಿದ್ದೆ. ಅದಕ್ಕೆ CM ಆಗಬೇಕು ಅಂದರೆ you should become a very good lawyer ಅಂತ ಹೇಳಿ, ನಿನ್ನೆಲ್ಲ ಆ ಚಾಣಚಕ್ಯತೆ ಇದೆ ಅಂತ ಹೇಳಿ she inspired me to join law in Vivekananda law college. 33ನೇ ವಯಸ್ಸಿನಲ್ಲಿ ನಾನು ಲಾ ಜಾಯ್ನ್ ಆಗ್ತೀನಿ. ಅವಳು ಸೇರಿಸ್ಬೇಕಾದ್ರೆ ಒಂದು ಮಾತು ಹೇಳಿದ್ಲು, a day is not for that, ಅಂದರೆ ಒಂದು ದಿವಸ ದೂರ ಇಲ್ಲ, ನೀವು ರಾಮ್ ಜೇಠ್ಮಲಾನಿನ ಮೀರಿಸುವಂಥ ಲಾಯರ್ ಆಗ್ತೀಯ, ನೀನೆಲ್ಲ ಗುಣಗಳಿದೆ ಅಂತೇಳಿ ಹೇಳಿ ಹೊರ್ಟೋಗ್ಬಿಡ್ಲು. ಇನ್ಫ್ಯಾಕ್ಟ್ ನಮ್ಮ ಜೀವನದಲ್ಲಿ ಇಲ್ಲ ಆಕೆಗ. ಬಟ್ ಆದರೆ ಆಕೆ ಹೇಳಿದಂಥ 2011ರಲ್ಲಿ ಹೇಳಿದಂಥ ಮಾತುಗಳು ನಿಜ ಆಯಿತು. ಸೊ